ಜೈ ಶ್ರೀರಾಮ್. ಏಕಶ್ಲೋಕಿ ರಾಮಾಯಣ. ಆದೌ ರಾಮ ತಪೋವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚದ್ರಾವಣ ಕುಂಭಕರ್ಣಹನನಂ ಏತದ್ಧಿ ರಾಮಾಯಣಂ. ಈ ಒಂದು ಶ್ಲೋಕದಲ್ಲಿ ಸಂಪೂರ್ಣ ರಾಮಾಯಣವಿದೆ. ಈ ಒಂದು ಶ್ಲೋಕವನ್ನ ನಾವು ಪ್ರತಿನಿತ್ಯ ಪಠಿಸುವುದರಿಂದ ಸಂಪೂರ್ಣ ರಾಮಾಯಣವನ್ನ ಕೇಳಿದ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ಭಗವಾನ್ ಶ್ರೀರಾಮಚಂದ್ರ ತನ್ನ ತಂದೆಯ ವಚನವನ್ನು ಉಳಿಸಲು ಸೀತೆಯೊಡನೆ ಹದಿನಾಲ್ಕು ವರ್ಷಗಳ ಕಾಲ ತಪೋವನಕ್ಕೆ ತೆರಳಿದರು. ಅಲ್ಲಿ ಸೀತೆಯ ಕೋರಿಕೆಯನ್ನು ಈಡೇರಿಸಲು ಜಿಂಕೆಯನ್ನು ಹಿಡಿಯಲು ಹೋಗಿ ಸಿಗದೆ ಆ ಚಿನ್ನದ ಜಿಂಕೆಯನ್ನ ಕೊಲ್ಲಬೇಕಾಯಿತು. ಆ ಸಮಯದಲ್ಲಿ ರಾವಣನಿಂದ ಪರ್ಣಕುಟೀರದಲ್ಲಿದ್ದ ಸೀತೆಯ ಅಪಹರಣವಾಯಿತು. ಸೀತೆಯನ್ನು ರಕ್ಷಿಸಲು ಹೋದ ಜಟಾಯುವಿಗೆ ಶ್ರೀರಾಮನ ದಯೆಯಿಂದ ಮೋಕ್ಷ ಸಿಕ್ಕಿತು. ಸೀತೆಯನ್ನು ಹುಡುಕುತ್ತಾ ಲಕ್ಷ್ಮಣನೊಡನೆ ಹೋದ ಶ್ರೀರಾಮಚಂದ್ರನಿಗೆ ಸುಗ್ರೀವನೊಡನೆ ಸಂಧಿ ಮಾತನಾಡಿ ಸ್ನೇಹವಾಯಿತು. ನಂತರ ಶ್ರೀರಾಮಚಂದ್ರ ಸುಗ್ರೀವನ ಅಣ್ಣ ಮತ್ತು ಶತ್ರು ವಾಲಿಯನ್ನ ವಧಿಸಿದರು. ಸೀತಾನ್ವೇಷಣೆಗೆ ಹೋದ ಹನುಮಂತ ಸಮುದ್ರವನ್ನು ಹಾರಿ ಲಂಕೆಯಲ್ಲಿ ಸೀತೆಯನ್ನು ಕಂಡು ಹಿಂದಿರುಗಿ ಬರುವಾಗ ಲಂಕೆಯನ್ನು ದಹಿಸಿದರು. ಆಮೇಲೆ ಲಕ್ಷ್ಮಣನ ಜೊತೆಗೂಡಿ ಶ್ರೀರಾಮಚಂದ್ರ ಸುಗ್ರೀವ ಮತ್ತು ಅವನ ಸೈನ್ಯದೊಡನೆ ಲಂಕೆಗೆ ಹೋಗಿ ರಾವಣ ಕುಂಭಕರ್ಣರನ್ನು ಕೊಂದರು. ಸೀತೆಯನ್ನು ಮರಳಿ ಪಡೆದು ಹದಿನಾಲ್ಕು ವರ್ಷಗಳು ಕಳೆದಾಗ ಅಯೋಧ್ಯೆಗೆ ಮರಳಿ ಬಂದು ಪಟ್ಟಾಭಿಷಿಕ್ತರಾದರು.